ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಇವತ್ತು ಗುರುವಾರ, ಗುರುವಾರ ಬೆಳಗ್ಗೆನೇ ಪೂಜೆ ಆಯಿತು. ಇವತ್ತು ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ರಾಯರ ಮಠಕ್ಕೆ ಹೋಗಿದ್ದೆ. ನಾನು ಅಂದರೆ ಇವತ್ತು ಬೇರೆ ಮಠಕ್ಕೆ ಹೋಗಿದ್ದು. ನಾನು ಮಾಮೂಲಿ ಹೋಗ್ತಿದ್ನಲ್ಲ, ಆ ಮಠಕ್ಕೆ ಹೋಗಿರಲಿಲ್ಲ, ಬೇರೆ ಮಠಕ್ಕೆ ಹೋಗಿದ್ದು. ಆ ಮಠಕ್ಕೆ ಹೋಗೋದಕ್ಕೂ ಒಂದು ಕಾರಣ ಇದೆ. ಏನು ಅಂತ ಹೇಳ್ತೀನಿ. ರಾಯರು ನನಗೆ ಒಂದು ಸೂಚನೆ ಅನ್ನೋದು ಕೊಟ್ಟರು. ಅದೇನು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಮೊನ್ನೆ ದಿವಸ, ಮೊನ್ನೆ ಅಂದರೆ ಮಂಗಳವಾರ ದಿವಸ ನೈಟು ನಾನು ಹಾಗೇ ಅನ್ಕೋತಿದ್ದೆ, ಅಪ್ಪ ನಿನ್ನ ಮಠ ತುಂಬ ದೂರ ಇದೆ ತಂದೆ, ಸುಮಾರು 10-12 ಕಿಲೋಮೀಟ್ರ್ ಮೇಲಿದೆ. ನನಗೆ ಬೆಳಗ್ಗೆಲ್ಲ 5 ಗಂಟೆಗೆ ಮನೆ ಬಿಟ್ಟರೆ ಅಲ್ಲಿಗೆ ಬರೋಷ್ಟೊತ್ತಿಗೆ ಹಾಫ್ ಆನ್ ಅವರ್ ಆಗುತ್ತೆ, ಲೇಟಾಗಿ ಹೋಗುತ್ತಲ್ಲ, ವಾರ ವಾರ ಹೋಗೋಕ್ಕಾಗೋದಿಲ್ಲ, ದೂರ ಆಯಿತು ಅಂತ ನಾನು ಆಗ ಅಂದ್ಕೊಂಡು ಮಲ್ಕೊಂಡೆ. ನಾನು ಅವತ್ತು ನೈಟು ನನಗೆ ಒಂದು ರಾಯರ ಮಠ ಕಾಣಿಸ್ತು. ಆ ರಾಯರ ಮಠ ಅಂದರೆ ಹಳೇ ಮಠ ಅದು. ಅದು ಇವಾಗ ಓಪನ್ ಆಗಿರೋದಲ್ಲ, ಸುಮಾರು ವರ್ಷಗಳಿಂದನೇ ಇದೆಯಂತೆ ಅಲ್ಲಿ. ನನಗೆ ಗೊತ್ತಿರಲಿಲ್ಲ. ನಾನು ಮಂಗಳವಾರ ದಿವಸ ಆಗ ಅಂದ್ಕೊಂಡು ಮಲ್ಕೊಂಡೆ, ದೂರ ಆಗುತ್ತಲ್ಲಪ್ಪ, ನನಗೆ ಬರೋಕ್ಕಾಗೋದಿಲ್ಲ, ಸುಮಾರು 10-12 ಕಿಲೋಮೀಟ್ರಿಗಿಂತನೂ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಂಡೆ. ಅವತ್ತು ನೈಟು ನನಗೆ ಕನಸಿನಲ್ಲಿ ಒಂದು ಹಳೇ ರಾಯರ ಮಠ ಕಾಣಿಸ್ತು. ಅದು ಯಾವ ರಾಯರ ಮಠ ಅಂತಂದರೆ ನಮ್ಮನೆ ತವಿಂದ ಒಂದು 5 ಕಿಲೋಮೀಟ್ರ್ ಆಗುತ್ತೆ, ಒಂದು 4-5 ಕಿಲೋಮೀಟ್ರ್ ಆಗುತ್ತೆ. ಅಲ್ಲೊಂದು ಮಠ ಇತ್ತು. ಆ ಮಠಕ್ಕೆ ನಾನು ಹೋಗೋ ಥರ ಹೋಗ್ತಾ ಇದ್ದೀನಿ. ನಾನು ಹೋಗಿದ್ದೀನಿ ಅಲ್ಲಿ, ಆ ಮಠಕ್ಕೆ ಹೋಗಿದ್ದೀನಿ. ಅಂದರೆ ಹಳೇ ಮಠ ಅದು. ಆ ಥರ ಒಂದು ಕನಸಲ್ಲಿ ಬರ್ತು ನನಗೆ. ಇದೇನಿದು, ನಾನು ಇವತ್ತು ನೈಟು ಹಾಗೆ ಅಂದ್ಕೊಂಡು ಮಲ್ಕೊಂಡ್ನಲ್ಲ, ಅದಕ್ಕೇನಾದರೂ ಕನಸಲ್ಲಿ ಬಂದಿದೆಯಾ ಅಂತ ಅಂದ್ಕೊಂಡು ಮಲ್ಕೊಂಡೆ. ದೂರ ಆಗ್ತೈತೆ, ಬರೋಕ್ಕಾಗಲ್ಲ ಅಂತ ಅಂದ್ಕೊಂಡ್ನಲ್ಲ, ಅದಕ್ಕೇನಾದರೂ ಕನಸಲ್ಲಿ ಇದು ಯಾವುದೋ ಒಂದು ಹಳೇ ಮಠ ಕಾಣಿಸ್ತಿದೆಯಲ್ಲ ನನ್ನ ಕನಸಲ್ಲಿ ಅಂತ ನಾನು ಯೋಚನೆ ಮಾಡಿದೆ. ನಮ್ಮ ಮನೇಲಿ ಕೇಳಿದೆ ನಾನು, ಇಲ್ಲೆಲ್ಲಾರು ಹತ್ರದಲ್ಲಿ ರಾಯರ ಮಠ ಇದೆಯಾ, ನನ್ನ ಕನಸಲ್ಲಿ ಒಂದು ಹಳೇ ಮಠ ಬಂತು ಅಂತ. ನಮ್ಮ ಮನೇಲಿ ಇಲ್ಲ, ನನಗೂ ಗೊತ್ತಿಲ್ಲ ಅಂತಂದರು. ಸುಮಾರು ವರ್ಷಗಳಿಂದ ನಾವಿಲ್ಲಿದ್ದೀವಿ, ಆದರೆ ಇಲ್ಲಿ ರಾಯರ ಮಠ ಇದೆ ಅನ್ನೋದೇ ನನಗೆ ಗೊತ್ತಿರಲಿಲ್ಲ ನನಗೆ. ಆಮೇಲೆ ನಾನೇನು ಮಾಡಿದೆ, ಗೂಗಲಲ್ಲಿ ಸರ್ಚ್ ಮಾಡಿದೆ ನಾನು. ನೋಡೋಣ ನಮ್ಮ ಮನೆ ಹತ್ರ ಇರೋ ಅಂಥ ನಿಯರ್ ಬೈಲೆಲ್ಲ ನಾನು ಲೊಕೇಶನ್ ಹಾಕಿದೆ. ಲೊಕೇಶನ್ ಹಾಕ್ಬಿಟ್ಟು ಗೂಗಲಲ್ಲಿ ಸರ್ಚ್ ಮಾಡಿದೆ. ಅಲ್ಲಿ ನಮ್ಮ ಮನೆ ತವಿಂದ ಒಂದು 4-5 ಕಿಲೋಮೀಟ್ರ್ ಅಷ್ಟಕ್ಕಾದಂಗೆ ಒಂದು ರಾಯರ ಮಠ ಇದೆ ಅಂತ ಗೊತ್ತಾಯಿತು ನನಗೆ ಗೂಗಲಲ್ಲಿ ಸರ್ಚ್ ಮಾಡಿದಾಗ. ಅದು ನೋಡಿದ್ರೆ ತುಂಬ ಹಳೇ ಮಠ ಅದು, ಇವಾಗ ಓಪನ್ ಆಗಿರೋವಂಥದ್ದಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ನಿನ್ನೆ ನಮ್ಮ ಮನೆಯವ್ರಿಗೆ ಹೇಳ್ದೆ ನಾನು. ಹೇಳಿದ್ಮೇಲೆ ನಮ್ಮ ಮನೆಯವರು ಹೋಗಿ ಅಲ್ಲೆಲ್ಲ ವಿಚಾರಿಸಿದ್ರು. ವಿಚಾರಿಸಿದ್ರೆ ಅಲ್ಲಿ ರಾಯರ ಮಠ ಇತ್ತು ಅಲ್ಲಿ. ಅಂದರೆ ಜಾಸ್ತಿ ಅದು ಅಷ್ಟೊಂದು ಇಂಪ್ರೂವ್ ಆಗಿಲ್ಲ ಅಲ್ಲಿ, ಆದರೂ ರಾಯರ ಮಠ ಇದೆ, ತುಂಬ ವರ್ಷಗಳಿಂದ ಇದೆಯಂತೆ ಅದು. ಆಮೇಲೆ ಏನು ಮಾಡಿದೆ, ಇವತ್ತು ನಾನು ಆ ರಾಯರ ಮಠಕ್ಕೆ ಹೋಗಿದ್ದಂಥದ್ದು. ತುಂಬ ಹತ್ತಿರ ಇದೆ, ಒಂದು 4-5 ಕಿಲೋಮೀಟ್ರ್ ಒಳಗಡೆನೇ ಆಗುತ್ತೆ, ಅಷ್ಟು ದೂರನೂ ಆಗೋದಿಲ್ಲ. ನನಗಂತೂ ಇವತ್ತು ತುಂಬಾ ಖುಷಿ ಆಯಿತು. ನನ್ನ ಕನಸಲ್ಲಿ ಯಾವ ಥರ ಅದು ದೇವಸ್ಥಾನ ಕಾಣಿಸ್ತೋ, ಹಳೇ ದೇವಸ್ಥಾನ, ಮತ್ತು ಹಿಂದೆಗಡೆ ಆಂಜನೇಯಂದು ಮೂರ್ತಿ ಇದೆ, ಮುಂದೆಗಡೆ ರಾಯರದು ಬೃಂದಾವನ ಇದೆ.
ಯಾವ ಥರ ಕನಸಲ್ಲಿ ಕಾಣ್ತೋ ಅದೇ ಥರನೇ ಇತ್ತು. ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಯಿತು. ಅಪ್ಪ ಇಲ್ಲಿ ಇಷ್ಟು ಹತ್ರದಲ್ಲಿ ಇದ್ಕೊಂಡು ನನಗೆ ಒಂದು ಸೂಚನೆ ಅನ್ನೋದು ಕೊಡಲಿಲ್ವಲ್ಲ, ನಾನು ನಿನ್ನ ಮಠಕ್ಕೆ ಅಷ್ಟು ದೂರ ಬರೋಕ್ಕಾಗಲ್ವಲ್ಲ ಅಂತ ಅಂದ್ಕೊಂಡು ನಾನು ಮಲ್ಕೊಂಡೆ. ನನಗೆ ಅವತ್ತು ನೈಟೇ ಈ ಮಠ ನನ್ನ ಕನಸಲ್ಲಿ ಕಂಡಿದ್ಯಲ್ಲ, ನನಗೆ ನೀನು ಒಂದು ಒಳ್ಳೆ ಅನುಗ್ರಹ ಮಾಡಿದ್ಯಾ ಅಂತ ನನಗೆ ತುಂಬಾ ಖುಷಿ ಆಯಿತು. ನಮ್ಮ ಮನೇಲಿ ಹೇಳ್ದೆ, ನಮ್ಮ ಮನೆಯವರು ಅವರು ಅಷ್ಟೇ ಕನಸಲ್ಲಿ ಬಂದಿದ್ದೆ ಈ ಥರ ಇಲ್ಲೊಂದು ಮಠ ಇದೆಯಲ್ಲ, ನಾವು ಇಷ್ಟು ವರ್ಷದಿಂದ ಇದ್ದೀವಿ, ನಮಗೆ ಮಠ ಇದೆ ಅಂತಲೇ ಗೊತ್ತಿಲ್ವಲ್ಲ ಅಂತ ಅವರು ಹೇಳಿದ್ರು. ಆಮೇಲೆ ಸರಿ ಅಂದ್ಬಿಟ್ಟು ಇವತ್ತು ಬೆಳಗ್ಗೆನೇ ಹೋದ್ವಿ ನಾವು, ಒಂದು 6:30ಗೆ ಹೋದ್ವಿ ನಾವು. ಅಲ್ಲಿ ಅವಾಗ ತಾನೇ ಇನ್ನೂ ಪೂಜೆ ಎಲ್ಲ ನಡೀತಿತ್ತು. ಸರಿ ಅಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡು ಬಂದೆ. ಇನ್ಮೇಲೆ ವಾರ ವಾರ ಅಲ್ಲೇ ಹೋಗೋಣ, ಹತ್ರ ಆಗುತ್ತಲ್ಲ ಅಂತಂದ್ಬಿಟ್ಟು ರಾಯರು ನನಗೆ ಕನಸಿನಲ್ಲಿ ಬಂದು, ಇಲ್ಲಿ ನನ್ನ ಮಠ ಇದೆ, ನೀನು ಇಲ್ಲೇ ಬಾ, ಅಷ್ಟು ದೂರ ನನಗೆ ಬರೋಕ್ಕಾಗೋದಿಲ್ಲ ಅಂತೀಯ, ಹಂಗಾಗಿ ನಾನು ಇಲ್ಲೇ ಇದ್ದೀನಿ, ನೀನು ಇಲ್ಲೇ ಬಾ ಅಂತ ಅನ್ನೋದ್ರ ಮುಖಾಂತರ ನನಗೊಂದು ಒಳ್ಳೆ ಸೂಚನೆ ಕೊಟ್ಟರು ರಾಯರು ಅಲ್ವಾ. ರಾಯರನ್ನ ನಾವು ನಂಬಿಟ್ರೆ ನಮ್ಮನ್ನ ಕೆಳಗೆ ಬೀಳೋದಕ್ಕೆ ಬಿಡೋದಿಲ್ಲ. ರಾಯರು ಯಾವುದಾದ್ರೂ ಒಂದು ರೀತಿನಲ್ಲಿ ಕಾಪಾಡ್ತಾರೆ ಅಲ್ವಾ. ನನಗೆ ರಾಯರ ಮೇಲೆ ತುಂಬ ಅಂದರೆ 100% ಆಗುವಷ್ಟು ನಂಬಿಕೆ ಬಂದ್ಬಿಡ್ತು. ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇಷ್ಟು ವರ್ಷ ಇದ್ದೀವಿ, ಈ ಮಠ ನನಗೆ ಗೊತ್ತೇ ಇಲ್ವಲ್ಲ, ಯಾರ ಬಾಯಲ್ಲೂ ಸಹ ನಾನು ಕೇಳಿರಲಿಲ್ಲ, ಯಾರೂ ಹೇಳಿರಲಿಲ್ಲ. ಅಂಥದ್ರಲ್ಲಿ ನನ್ನ ಕನಸಿನಲ್ಲೇ ಆ ಮಠ ಬಂದು ಈ ಮಠಕ್ಕೆ ಬಾ ಅಂತ ರಾಯರು ಕನಸಿನಲ್ಲಿ ನನಗೆ ಸೂಚನೆ ಕೊಟ್ಟಿದ್ದಂಥದ್ದು ಅಲ್ವಾ. ನೋಡಿ, ದೇವ್ರನ್ನ ನಾವು ನಂಬಿಟ್ರೆ, ಅದ್ರಲ್ಲಿ ರಾಯರನ್ನ ನಾವು ನಂಬಿಡ್ತು ಅಂತಂದರೆ ರಾಯರು ನಮ್ಮನ್ನ ಯಾವತ್ತಷ್ಟೇ ಕೆಳಗೆ ಬೀಳೋದಿಕ್ಕೆ ಬಿಡೋದಿಲ್ಲ. ಕಷ್ಟ ಅಂತಂದಾಗ ಕೈ ಹಿಡ್ದೇ ಹಿಡೀತಾರೆ. ಸುಮಾರು ಜನ ತುಂಬ ಅಂದರೆ ತುಂಬ ಕಷ್ಟದಲ್ಲಿದ್ದೀರ. ನನ್ಗೆ ಯಾಕಪ್ಪ ಈ ಜೀವನ, ಈ ಜೀವ ಏನಕ್ಕೆ, ನನಗೆ ರೋಡಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆದರೂ ಆಗಬಾರ್ದಾ ದೇವ್ರೆ, ನನಗೆ ಸಾವಾದರೂ ಕೊಡಬಾರ್ದಾ ನೀನು ಅಂತ ಸುಮಾರು ಜನ ಕೇಳ್ತಿದ್ದಾರೆ. ನೋಡಿ, ಆ ರೀತಿಯೆಲ್ಲ ಮಾತಾಡೋದಕ್ಕೆ ಹೋಗಬೇಡಿ. ನೋಡಿ, ಜೀವ ಕೊಟ್ಟಿರೋದು ದೇವರು, ಆ ಜೀವನೂ ದೇವರೇ ತಗೋಬೇಕಲ್ವಾ. ನಾವಾಗಿ ನಮ್ಮ ಕೈಯಾರೆ ನಾವು ಒಂದು ಜೀವ ಕಳ್ಕೊಳ್ಳೋದಿಕ್ಕೆ ಹೋಗ್ಬಾರ್ದು. ಜೀವ ಹೇಗೆ ಭಗವಂತ ಕೊಟ್ಟಿದ್ದಾರೋ ಆ ಜೀವನೂ ಅವರೇ ಕರ್ಸ್ಕೊಳ್ಳೋ ತನಕ ನಾವು ಎಷ್ಟೇ ಕಷ್ಟ ಬರಲಿ, ಏನೇ ಒಂದು ಸಮಸ್ಯೆ ಅನ್ನೋದು ಬರಲಿ, ಅದನ್ನೆಲ್ಲ ಎದುರಿಸ್ತಾ ಹೋಗ್ಬೇಕು. ಕಷ್ಟ ಬತ್ತು ಅಂತಂದ್ಬಿಟ್ಟು ನಾವು ಸಾವನ್ನ ಬಯಸೋದು ತುಂಬ ತಪ್ಪದು. ಯಾಕೆಂತಂದರೆ ಮನುಷ್ಯನಿಗೆ ಕೊಡೋದು ಕಷ್ಟನ, ಮನುಷ್ಯ ಎಲ್ಲ ತಡ್ಕೋತಾನೆ ಅಂತಾನೆ. ಆದರೆ ಯಾರಿಗೂ ಅಷ್ಟೇ ಲೈಫ್ ಲಾಂಗ್ ಕಷ್ಟ ಕೊಡೋದಿಲ್ಲ. ಒಂದರಲ್ಲಿ ನಿಮಗೆ ಕಷ್ಟ ಆಗ್ತಿದೆ ಅಂತಂದರೆ ಇನ್ನೊಂದರಲ್ಲಿ ದೇವ್ರ ಕೈ ಹಿಡಿತಾರೆ. ನಾವು ಬೆಳೆದಂಥ ಬೆಳೆಗೆ ಒಳ್ಳೆ ರೇಟ್ ಬರ್ತಾಯಿಲ್ಲ, ನಾನು ತುಂಬ ಸಾಲ ಮಾಡ್ಕೊಂಬಿಟ್ಟಿದ್ದೀನಿ, ತುಂಬ ಕಷ್ಟದಲ್ಲಿದ್ದೀನಿ ಅಂತ ನೀವು ನನಗೆ ಪ್ರತಿ ಒಂದು ವೀಡಿಯೋಗೂ ನೀವು ಕಮೆಂಟ್ ಹಾಕ್ತಾಯಿದ್ದೀರಾ. ನಮ್ಮ ಮನೆಯಲ್ಲಿ ತುಂಬ ಜನ ಇದ್ದಾರೆ, ಜೀವನ ಮಾಡೋದಕ್ಕಾಗ್ತಿಲ್ಲ, ರಾಯರೇ, ನನಗೆ ಸಾವಾದರೂ ಕೊಡಬಾರ್ದ ರಾಯರೇ? ನನ್ನನ್ನು ನೀನು ಏನಕ್ಕೆ ಮಂತ್ರಾಲಯಕ್ಕೆ ಕರ್ಸ್ಕೊಂಡೆ? ನಾನು ಮಂತ್ರಾಲಯಕ್ಕೂ ಸಹ ಬಂದೆ, ಆದರೆ ಅಲ್ಲಿ ನೀನು ಸೇವೆನೂ ಮಾಡಿದೆ. ಅಲ್ಲಿಂದ ಬಂದಮೇಲೆ ನನಗೆ ನೀನು ಅನುಗ್ರಹ ಮಾಡಿಲ್ವಲ್ಲ, ಯಾಕಪ್ಪ? ನೋಡು, ನೀನು ಅನುಗ್ರಹ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ನನಗೆ ಸಾವಾದರೂ ಕೊಡು ತಂದೆ, ಸಾವಲ್ಲಾರು ನನಗೆ ಅನುಗ್ರಹ ಮಾಡು ಅಂತ ಸುಮಾರು ಜನ ಕಣ್ಣೀರಾಗ್ತಿದ್ದೀರ. ನೋಡಿ, ಬೇಜಾರು ಮಾಡ್ಕೊಳ್ಳೋದಿಕ್ಕೆ ಹೋಗಬೇಡಿ. ನೀವು ಆ ಥರ ಎಲ್ಲ ಮಾತಾಡಿದ್ರೆ ನನಗೆ ತುಂಬ ಅಂದರೆ ತುಂಬ ನೋವಾಗುತ್ತೆ. ನಮ್ಗೆ ಎಷ್ಟೇ ಕಷ್ಟ ಬರಲಿ, ನಾವು ಸಾವನ್ನ ನಿರೀಕ್ಷೆ ಮಾಡೋದಿಕ್ಕೆ ಹೋಗ್ಬಾರ್ದು. ನಾನು ರಾಯರಲ್ಲಿ ಕೇಳ್ಕೊತೀನಿ. ನಾನು ಅದಕ್ಕೆ ಇವತ್ತು ಬೇಗನೆ 5 ಗಂಟೆಗೆಲ್ಲ ಪೂಜೆ ಮುಗಿಸಿ ನಾನು ರಾಯರ ಮಠಕ್ಕೆ ಹೋಗಿದ್ದಂಥದ್ದು. ನಾನು ಅದು ಇವತ್ತು ಹೊಸ್ದಾಗಿ ಹೊಸ ಮಠಕ್ಕೆ ಹೋಗಿದ್ದೆ ನಾನು. ನಾನು ರಾಯರ ಹತ್ರ ನಾನು ಅದನ್ನೇ ಕೇಳಿಕೊಂಡೆ ನಾನು, ಅಪ್ಪ ಯಾರ್ಯಾರು ಕಷ್ಟಪಡ್ತಿದ್ದಾರೆ, ಯಾರಿಗೆ ಸಾಲದ ಸಮಸ್ಯೆ ಇದೆ, ಅವ್ರು ಬೆಳೆದಂಥ ಬೆಳೆಗೆ ಒಂದು ಒಳ್ಳೆ ರೇಟ್ ಸಿಗೋ ಹಾಗೆ ಮಾಡಿ ತಂದೆ ಅಲ್ವಾ? ಒಬ್ಬ ರೈತ ಕಷ್ಟಪಟ್ಟು ಬೆಳೀತಿದ್ದಾನೆ ಅಂತಂದರೆ ಒಂದು ಬೆಳೆ ಬೆಳೆಯೋದಕ್ಕೆ ಎಷ್ಟು ಕಷ್ಟ ಇರುತ್ತೆ ಅಪ್ಪ. ಆ ಬೆಳೆದಂಥ ಬೆಳೆ ಕೈಗೆ ಹತ್ತುತ್ತಾ ಇಲ್ಲ, ಬಾಯಿಗೂ ಬರ್ತಾ ಇಲ್ಲ ಅಂತಂದರೆ, ತುಂಬ ಲಾಸ್ ಆಗ್ತಿದೆ ಅಂತಂದರೆ ಅವ್ರು ಏನು ಮಾಡ್ಬೇಕು ಹೇಳಿ? ಕಷ್ಟಪಟ್ಟು ಬೆಳೆದಂಥ ಬೆಳೆ ಕೈಗೂ ಬಾಯಿಗೂ ಬರಲಿಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೆ, ನಿನಗೂ ಅರ್ಥ ಆಗಲ್ವಪ್ಪ ರಾಯರೇ? ನಾನು ನಿನ್ನ ಹತ್ರ ಅದನ್ನೇ ತಂದೆ ಕೇಳೋದು. ನಾನು ಇವತ್ತು ಪೂಜೆ ಮಾಡಬೇಕಾದ್ರೆ ನಿನ್ನ ಹತ್ರ ನಾನು ಅದೇ ಬೇಡಿಕೆ ಇಟ್ಟಿದ್ದು. ಅವ್ರು ಏನು ನೋವು ಪಡ್ತಿದ್ದಾರೆ, ಅವ್ರಿಗೆ ಬೆಳೆದಂಥ ಬೆಳೆಗೆ ಒಂದು ಒಳ್ಳೆ ಪರಿಹಾರ ಅಂತ ನೀನು ಕೊಡಬೇಕು ನೀನು, ಆಯಿತಾ? ನನಗೆ ತುಂಬ ಸಾಲ ಮಾಡ್ಕೊಂಬಿಟ್ಟಿದ್ದೀನಿ ಬೆಳೆ ಬೆಳೆಯೋದ್ರಿಂದ ಅಂತ ಅವ್ರು ಕೇಳ್ತಿದ್ದಾರೆ. ಅವ್ರ ಸಾಲ ಎಲ್ಲ ತೀರಿಸೋ ಹಾಗೆ ನೀನು ಒಂದು ಒಳ್ಳೆ ಅನುಗ್ರಹ ಮಾಡಬೇಕು. ನೀನು ಒಂದರಲ್ಲಿ ಕೆಟ್ಟದ್ದು ಮಾಡ್ಬೋದು, ಆದರೆ ಇನ್ನೊಂದರಲ್ಲಿ ನಿನ್ಗೆ ಒಳ್ಳೇದು ಕಾಯ್ದಿದೆ ಅಂತ ಅವ್ರಿಗೆ ಒಂದು ಒಳ್ಳೆ ಅನುಗ್ರಹ ಮಾಡು, ಆಯಿತಾ? ಅವ್ರು ನಂಬ್ಕೊಂಡಿರೋದ್ರಲ್ಲಿ ಅವ್ರಿಗೆ ಒಳ್ಳೇದಾಗದೇ ಇದ್ರೂ ಬೇರೆ ಇನ್ನೇನಾದರೂ ಒಂದು ಮುಖಾಂತರ ನೀನು ಒಳ್ಳೇದು ಮಾಡಿಸ್ಬೇಕು ಭಗವಂತ. ಇದು ನನ್ನ ಕೋರಿಕೆ ತಂದೆ. ಒಬ್ಬ ರೈತ ಕಣ್ಣೀರು ಹಾಕಿದ್ರೆ ನಮ್ಮ ದೇಶಕ್ಕೆ ಒಳ್ಳೇದಾಗೋದಿಲ್ಲ ಭಗವಂತ. ಏಕೆ ಅಂತಂದರೆ ಒಬ್ಬ ರೈತ ಒಂದು ವರ್ಷ ಅವನು ಉಳ್ದಿರ ಬಿತ್ತದಿರ ಕೂತ್ಬಿಟ್ಟ ಅಂತಂದರೆ ಪ್ರಪಂಚದಲ್ಲಿರೋಷ್ಟು ಜನನು ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕ್ಕೋಬೇಕಾಗುತ್ತೆ. ಏಕೆ ನಿನಗೂ ಗೊತ್ತಿಲ್ವಪ್ಪ ಎಂತೆಂಥ ಕಷ್ಟಪಡ್ತಿದ್ದಾರೆ ರೈತರು ಅನ್ನೋದು ನಿನಗೂ ಗೊತ್ತಿಲ್ವ ತಂದೆ? ನೋಡಿ, ಯಾರಷ್ಟೇ ಬೇಜಾರು ಮಾಡ್ಕೊಳ್ಳೋದಿಕ್ಕೆ ಹೋಗ್ಬೇಡಿ. ನೋಡಿ, ನಿಮ್ಮ ಕಷ್ಟ ಏನಿದೆ ಅದನ್ನೆಲ್ಲ ರಾಯರು ಪಾದಕ್ಕಾಕಿ ಖಂಡಿತ ರಾಯರು ನಿಮ್ಗೊಂದು ಒಳ್ಳೆ ಅನುಗ್ರಹ ಮಾಡೇ ಮಾಡ್ತಾರೆ. ನಿಮಗೆ ಒಂದು ಕಡೆಯಿಂದ ಲಾಸ್ ಆಗ್ತಿರ್ಬೋದು, ಆದರೆ ಇನ್ನೊಂದು ಕಡೆಯಿಂದ ರಾಯರು ಏನಾದರೂ ಒಂದು ಒಳ್ಳೆ ಸೂಚನೆ ಕೊಡ್ತಾರೆ, ನಿಮ್ಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಆ ನಂಬಿಕೆ ನನಗಿದೆ. ಆ ಥರ ಒಂದು ನಿಮ್ಗೊಂದು ಒಳ್ಳೆ ಅನುಗ್ರಹ ಆದಾಗ ನನಗೆ ನೀವು ಕಮೆಂಟ್ ಹಾಕಿ, ನಾನೇ ನಿಮಗೆ ಪರ್ಸ್ನಲ್ಲಾಗಿ ಫೋನ್ ಮಾಡಿ ನಾನು ಮಾತಾಡ್ತೀನಿ. ನಾನು ನೋಡಿ, ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕೆಂತಂದರೆ ನಾನು ಒಬ್ಬಳು ರೈತನ ಮಗಳು ನಾನು. ನನಗೆ ನೋವೇನು ಕಷ್ಟ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ನಿಮಗೆ ಸಾಲ ಇದೆಯಾ, ಸಾಲ ಇದೆಯಾ ಅಂತ ಹೆದ್ರೋದಕ್ಕೆ ಹೋಗಬೇಡಿ, ನಿಮ್ಮ ಜೀವ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ.
ದಾರಿನಲ್ಲಿ ಹೋಗ್ಬೇಕಾದ್ರೆ ನನ್ಗೆ ಆಕ್ಸಿಡೆಂಟ್ ಆಗಬಾರ್ದಂತ ನೀವು ಅಂತೀರ. ನನಗೆ ತುಂಬ ಬೇಜಾರಾಗುತ್ತೆ. ನೀವು ಆ ರೀತಿ ಎಲ್ಲ ಮಾತಾಡೋದಕ್ಕೆ ಹೋಗಬೇಡಿ. ನೋಡಿ, ರಾಯರ ಕೈಲಿಂದ ಆಗೋಂಥದ್ದಾದರೆ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ನಿಮಗೆ ಬೇರೆ ಏನಾದರೂ ಸಮಸ್ಯೆ ಇದೆಯಾ ಅದನ್ನು ಯೋಚನೆ ಮಾಡಿ. ನೀವು ಸ್ವಲ್ಪ ನಿಮ್ಮ ಸುತ್ತಮುತ್ತ ಏನಿದೆ, ನಿಮ್ಮ ಮನೆ ದೇವ್ರದ್ದು ಬೇರೆ ಇನ್ನೇನಾದರೂ ಯಾವ ಜನಗಳ್ದಾದರೂ ದೃಷ್ಟಿ ದೋಷ ಏನಾದರೂ ಒಂದು ಮಾಡಿರ್ತಾರಲ್ಲ, ಅದೇನಾದರೂ ಇದೆಯಾ ಅದನ್ನು ಸ್ವಲ್ಪ ನೀವು ನೋಡ್ಕೊಳ್ಳಿ ನೀವು. ಏಕೆಂತಂದರೆ ಎಲ್ಲ ಭಾರನೂ ನಾವು ರಾಯರ ಮೇಲೆ ಹಾಕೋದಿಕ್ಕೆ ಹೋಗ್ಬಾರ್ದು ಅಲ್ವಾ? ಬೇರೆ ಇನ್ನೇನೋ ಒಂದು ಶಕ್ತಿ ತಡೀತಿದೆ, ಏನು ನಿಮ್ಗೆ ಇಷ್ಟೊಂದು ಲಾಸ್ ಆಗ್ತಿದೆ ಅಂತಂದರೆ ಯಾವುದಾದ್ರೂ ಒಂದು ಶಕ್ತಿ ಏನೋ ಅದ್ರ ಕೈವಾಡ ತೋರಿಸ್ತಿದೆ, ಅದನ್ನ ಸ್ವಲ್ಪ ನೀವು ಪತ್ತೆ ಹಚ್ಚಿ. ನೀವು, ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ, ನೀವು ಒಂದೇ ದಾರಿನಲ್ಲಿ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ನಮ್ಮ ಎದುರುಗಡೆ 1000 ದಾರಿ ಇದೆ. ಆ 1000 ದಾರಿಲಿ ಯಾವುದಾದ್ರೂ ಒಂದು ದಾರಿ ನಮಗೆ ಅಂತ ಕಾಯ್ದಿರುತ್ತೆ. ಆ ದಾರಿ ನೋಡಿ ನೀವು, ಆಯಿತಾ? ನೀವು ತಿಳ್ಕೊಬೋದು ನಮಗೆ ರಾಯರೇ ಕಷ್ಟ ಕೊಡ್ತಿದ್ದಾರೆ ಅಂತ. ಇಲ್ಲ, ರಾಯರು ಅವ್ರು ಕಷ್ಟ ಕೊಟ್ಟರು ನೀವು ಸಾವು ಬಗ್ಗೆ ಯೋಚನೆ ಮಾಡೋಷ್ಟು ಕೆಳಗಡೆ ರಾಯರು ಇಳಿಸೋದಿಲ್ಲ. ಏಕೆ ಅಂತಂದರೆ ನೀವು ಅಲ್ಲಿ ಗಂಟೆ ಯೋಚನೆ ಮಾಡೋದಕ್ಕೆ ರಾಯರು ಬಿಡೋದಿಲ್ಲ. ಅವರು ಕೈ ಹಿಡಿದು ಕಾಪಾಡೇ ಕಾಪಾಡ್ತಾರೆ. ನಿಮಗೆ ಯಾವುದಾದ್ರೂ ಬೇರೆ ಒಂದು ಶಕ್ತಿ ತಡೀತಿದೆ ಅನಿಸುತ್ತೆ ನನಗೆ, ಅದ್ರ ಬಗ್ಗೆ ನೀವು ಯೋಚನೆ ಮಾಡಿ. ರಾಯರದು ಒಂದನ್ನೇ ನೀವು ಯೋಚನೆ ಮಾಡ್ತಾ ಕೂರೋದಿಕ್ಕೆ ಹೋಗಬೇಡಿ. ನಿಮ್ಮ ಮನೆ ದೇವ್ರದ್ದಾಗಲಿ ಇಲ್ಲ ಒಂದು ಜನದೃಷ್ಟಿ ದೋಷ ಆಗಲಿ ಏನಾದರೂ ಒಂದು ಇದ್ದೇ ಇರುತ್ತೆ. ಅದ್ರ ಜಾಲ ಏನು ಅನ್ನೋದು ಕಂಡುಹಿಡಿತಾ ಹೋಗಿ. ಈಗ ನಮ್ಮ ಮನೆಯಲ್ಲಿ ಒಂದು ಲಾಸ್ ಆಗ್ತಿದೆ, ನಾವು ಇಷ್ಟೊಂದು ಯೋಚನೆ ಮಾಡೋ ಮಟ್ಟಿಗೆ ನಾವು ಹೋಗಿದ್ದೀವಿ ಅಂತಂದರೆ ಏನೋ ಒಂದು ನಡೀತಿದೆ ನೋಡಿ, ಶಕುನ ನುಡಿತಿದೆ, ಖಂಡಿತ ಬೇರೆ ಏನೋ ಒಂದು ಶಕ್ತಿ ತಡೀತಿದೆ ಅಂತ ನನಗನ್ಸುತ್ತೆ. ರಾಯರದಂತೂ ಅಲ್ವೇ ಅಲ್ಲ ಇದು. ರಾಯರು ಇಷ್ಟೊಂದು ಯೋಚನೆ ಮಾಡತಕ್ಕ ರಾಯರು ಬಿಡೋದಿಲ್ಲ. ಯಾಕೆ ಅಂತಂದರೆ ರಾಯರು ಅನುಗ್ರಹ ಏನು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಅಲ್ವಾ? ನಾನು ಅದಕ್ಕೆ ಆ ನಂಬಿಕೆ ಮೇಲೆ ಹೇಳ್ತಾ ಇರೋದು. ನೋಡಿ, ನೀವು ರಾಯರ ಬಗ್ಗೆ ತಪ್ಪು ತಿಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಬೇರೆ ಏನೋ ಒಂದು ಶಕ್ತಿ ತಡೀತಿದೆ, ಅದು ಏನು ಎತ್ತ ಅನ್ನೋದನ್ನ ಸ್ವಲ್ಪ ನೀವು ಪರಿಶೀಲನೆ ಮಾಡಿ ನೀವು ಕೇಳಿ. ಖಂಡಿತ ಇದು ಬೇರೆ ಒಂದು ಶಕ್ತಿ ಇದೆ. ನೋಡಿ, ನಾನು ಆ ಥರ ಹೇಳ್ಬೇಕಾದ್ರೆ ರಾಯರು ಹೂ ಪ್ರಸಾದ ಕೊಟ್ಟರು. ರಾಯರು ಪಾದದ ಮೇಲೆ ಆಣೆಗೂ ಸತ್ಯ ಇದು ನಾನು ಹೇಳ್ತಾ ಇರೋದು, ನನ್ನ ಮೇಲೆ ಆಣೆಗೂ ಸತ್ಯ. ನಾನು ಇದೊಂದು ಬೇರೆ ಒಂದು ಶಕ್ತಿ ತಡೀತಿದೆ ಅಂತ ನಾನು ಹೇಳ್ಬೇಕಾದ್ರೆ ರಾಯರು ತಲೆ ಮೇಲ್ಗಡೆಯಿಂದ ಹೂ ಬೀಳ್ತು. ಇದು ಸತ್ಯ. ಇದು ನಿಮಗೆ ಬೇರೆ ಏನೋ ಒಂದು ಶಕ್ತಿ ತಡೀತಿದೆ. ನಾನು ಅದಕ್ಕೆ ಹೇಳ್ತಾ ಇರೋದು, ಇದು ಖಂಡಿತ ರಾಯರದಲ್ವೇ ಅಲ್ಲ. ಅದೇನು ಶಕ್ತಿ, ಅದೇನು ಒಂದು ದುಷ್ಟಶಕ್ತಿ ಇದೆಯೋ ಇಲ್ಲ ಒಂದು ಮಾಟ ಮಂತ್ರ ಯಾರ ಕಣ್ಣು ದೃಷ್ಟಿ ಬಿದ್ದಿದೆಯೋ, ನಿಮಗೆ ಬೇರೆ ಏನು ತಡೀತಿದೆಯೋ ನನಗಂತೂ ಗೊತ್ತಿಲ್ಲ. ಅದೇ ಇರಬೇಕು ಅಂತ ನನಗನ್ಸುತ್ತೆ. ಆದರೆ ಇದು ಖಂಡಿತ ರಾಯರದಂತೂ ಅಲ್ವೇ ಅಲ್ಲ. ನಿಮಗೆ ರಾಯರು ಇಷ್ಟೊಂದು ಲಾಸ್ ಮಾಡೋದಕ್ಕೆ, ಮೋಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ರಾಯರ ಮೇಲೆ ನನಗೆ ಚೆನ್ನಾಗಿ ನಂಬಿಕೆ ಇದೆ. ಹಾಗಂತ ಹೇಳ್ಬೇಕಾದ್ರೆ ರಾಯರು ತಲೆ ಮೇಲಿಂದ ಹೂ ಬೀಳ್ತು. ನೋಡಿ, ನೀವು ಯೋಚನೆ ಮಾಡೋದಕ್ಕೆ ಹೋಗಬೇಡಿ.
ಏನಾದರೂ ಒಂದು ದಾರಿ ರಾಯರು ತೋರಿಸೇ ತೋರಿಸ್ತಾರೆ. ರಾಯರು ಪಾದ ಹಿಡೀರಿ ನೀವು, ರಾಯರನ್ನ ಪೂಜೆ ಮಾಡಿ. ಆದಷ್ಟು ಒಂದು ಸತ್ಯದಲ್ಲಿ ನೀವು ನಡೀತಾ ಹೋಗಿ, ಸತ್ಯನೇ ಮಾತಾಡಿ, ಸತ್ಯ ದಾರಿನಲ್ಲಿ ಹೋಗಿ, ನ್ಯಾಯ ನೀತಿ ಶ್ರದ್ಧೆ ಭಕ್ತಿಯಿಂದ ರಾಯರನ್ನ ಪೂಜೆ ಮಾಡಿ. ಖಂಡಿತ ನಿಮ್ಮ ಕೈ ಹಿಡ್ದೇ ಹಿಡಿತಾರೆ. ಏಕೆಂತಂದರೆ ನಾನಿದ್ದ ಸ್ಥಿತಿ ಯಾವ ನನ್ನ ಶತ್ರುಗಳಿಗೂ ಬೇಡವಾಗಿತ್ತು, ಅಂಥ ಸ್ಥಿತಿಗೆ ನಾನಿದ್ದೆ. 100 ರೂಪಾಯಿ ದುಡ್ಡು ಉಟ್ಟು ಬಟ್ಟೆಯಲ್ಲಿ ನಾನು 2 ತಿಂಗಳು ಮಗು ಎತ್ಕೊಂಡು ಬೆಂಗಳೂರು ಪೇಟೆಗೆ ಬಂದಂಥವಳು. ನಾನು ಹೇಗೆ ಬದುಕಿರಬೇಕು, ಒಬ್ಬರು ಸಹಾಯ ಇಲ್ದಿರೋ ಹಾಗೆ ನಾನು ಹೇಗೆ ಬದುಕಿರಬೇಕು? ನಾನು ಹಾಕಿದ ಬಟ್ಟೆನೇ ತಿಂಗ್ಳಂಗಟ್ಲೆ ಹಾಕ್ಕೊಂಡಿದ್ದೀವಿ ನಾನು ನನ್ನ ಗಂಡ. ಎಂತೆಂಥ ಕಷ್ಟ ಅನುಭವಿಸಿದ್ದೀವಿ ಅಂದರೆ ನಮಗೆ ತಿನ್ನೋದಿಕ್ಕೆ ಅನ್ನಕ್ಕೂ ಬರ ಬಂದ್ಬಿಟ್ಟಿತ್ತು. ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಊಟ ಅಂತ ತೊಗೊಂಡೋಗೋಕ್ಕಾಗ್ತಿರ್ಲಿಲ್ಲ. ಯಾಕೆ ಅಂತಂದರೆ ಅಷ್ಟು ಕಷ್ಟ ಇತ್ತು ನನಗೆ, ಗೊತ್ತಾ? ರಾಗಿ ಗಂಜಿ ಮಾಡ್ಕೊಂಡು ಕುಡಿದು ಎಷ್ಟೋ ದಿವಸ ರಾಗಿ ಗಂಜಿಲಿನಲ್ಲೇ ನಾನು ನನ್ನ ಗಂಡ ಹೊಟ್ಟೆ ತುಂಬಿಸ್ಕೊಂಡಿದ್ದೀವಿ. ನನ್ನ ಮಗುಗೆ ಕಾಲು ಲೀಟ್ರ್ ಹಾಲು ತಂದು ಕುಡ್ಸೋದಿಕ್ಕೂ ನಮಗೆ ಶಕ್ತಿ ಇಲ್ದಿರ ನನ್ನ ಮಗುಗೆ ರಾಗಿ ಗಂಜಿ ಮಾಡಿ ಕುಡ್ಸಿದ್ದೀನಿ 2 ತಿಂಗಳು ಮಗುಗೆ. ನೋಡಿ, ಅಂಥ ಕಷ್ಟದಲ್ಲಿದ್ದವಳಿಗೆ ನನ್ನ ಇವತ್ತು ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ ದೇವರು, ಆಯಿತಾ? ನೋಡಿ, ಮನೆ ದೇವರು ರಾಯರು, ಇವೆಲ್ಲರೂ ಪಾದ ಹಿಡ್ದು ಬಿಡಿ, ನಿಮ್ಮ ಜೀವನ ಪೂರ್ತಿ ನೀವು ಚೆನ್ನಾಗಿರ್ತೀರ. ಜನ ಮೋಸ ಮಾಡಿದ್ರ ಜನ ನಮ್ಗೆ ಸಾವಿರ ಅನ್ಲಿ, ನೀವು ಜನದ ಬಗ್ಗೆ ಯೋಚನೆ ಮಾಡೋದಿಕ್ಕೆ ಹೋಗಬೇಡಿ. ನೋಡಿ, ದೇವ್ರ ಪಾದ ಹಿಡ್ದು ಬಿಡಿ. ಆದಷ್ಟು ದೇವ್ರನ್ನ ಮಾಡೋದು ನೋಡಿ, ನೀವು ದೇವ್ರ ಪೂಜೆ ಮಾಡಿ, ನಿಮ್ಮ ಕಷ್ಟ ಏನಿದೆ ಅದೆಲ್ಲ ದೇವ್ರ ಮೇಲೆ ಹಾಕಿ ನೀವು. ದೇವರು ಖಂಡಿತ ಒಳ್ಳೇದು ಮಾಡೇ ಮಾಡ್ತಾರೆ. ನಿಮ್ಮ ಮನೆ ದೇವ್ರು ಬಿಡೋದಿಕ್ಕೆ ಹೋಗಬೇಡಿ, ಮತ್ತು ರಾಯರನ್ನ ಬಿಡೋದಿಕ್ಕೆ ಹೋಗಬೇಡಿ. ಏಕೆಂತಂದರೆ ಇದು ನನ್ನ ಅನುಭವದ ಮಾತಿದು. ನಾನು ಇದ್ದಿದ್ದ ಪರಿಸ್ಥಿತಿಗೂ ಇವಾಗಿರೋ ಸ್ಥಿತಿಗೂ ಅಜ್ಗಜಾಂತರ. ಸೊನ್ನೆಯಿಂದ ಲಕ್ಷಕ್ಕೆ ಬರಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ ಅಲ್ಲ, ಆ ಸೊನ್ನೆಯಿಂದ ನನ್ನ ಜೀವನ ಸ್ಟಾರ್ಟ್ ಆಗಿದ್ದು. ಇವತ್ತು ನಾನು ಈ ಮಟ್ಟಕ್ಕೆ ಬಂದಿದ್ದೀನಿ ಅಂದರೆ ನಾನು ನಂಬಿದಂಥ ದೇವರು. ನೋಡಿ, ನಾನೊಂದು ಸತ್ಯದ ಮಾತು ಹೇಳ್ತೀನಿ, ಅರ್ಥ ಮಾಡ್ಕೊಳ್ಳಿ. ನಾನು ಯಾವ ಜನನೂ ಅಷ್ಟೇ ನಂಬೋದಿಕ್ಕೆ ಹೋಗೋದಿಲ್ಲ. ನಾನು ಯಾವ ಜನದ ಕಾಂಟ್ಯಾಕ್ಟು ನಾನು ಇಟ್ಕೊಂಡಿಲ್ಲ. ಜನನಂತಲ್ಲ, ಬೇರೆಯವ್ರನ್ನಂತಲ್ಲ, ನನ್ನ ಸಂಬಂಧಿಕರು ಒಂದು ಫೋನ್ ನಂಬರ್ ನಾನು ಇಟ್ಕೊಂಡಿಲ್ಲ, ಒಬ್ರ ಹತ್ರ ಒಂದು ಮಾತಾಡೋದಿಲ್ಲ ನಾನು, ಆಯಿತಾ? ನಾನು ಆ ಥರ ಇರೋಳು. ನನ್ನ ಮನೆ, ನನ್ನ ಗಂಡ, ಮಕ್ಕಳು ಅಷ್ಟು ಬಿಟ್ಟರೆ ಬೇರೆ ಏನೇನು ಯೋಚನೆ ಮಾಡಲ್ಲ. ಮತ್ತು ನಾನು ನಂಬಿರೋಂಥ ದೇವರು, ಇಷ್ಟೇ ನನ್ನ ಜೀವನ ಅಲ್ವಾ? ನಾನು ಯಾರನ್ನೂ ಅಷ್ಟೇ ನಾನು ನಂಬಕ್ಕೆ ಹೋಗೋದಿಲ್ಲ. ಆದಷ್ಟು ನನ್ನ ಜನದಿಂದ ದೂರ ಇರೋದಕ್ಕೆ ನೋಡ್ತೀನಿ ನಾನು. ಏಕೆಂತಂದರೆ ಜನಗಳಿಂದನೇ ಸಮಸ್ಯೆ ಬರೋದು. ನಮ್ಮನೆ ಆಗಿದೆ, ನಾವು ಹೀಗೆ ಅಂತ ನಾವು ಹೇಳ್ಕೊಂಡಷ್ಟು ಜನದ ಕಣ್ಣು ಬೀಳುತ್ತೆ, ಕಣ್ಣು ದೃಷ್ಟಿ ಬೀಳುತ್ತೆ. ಅದಕ್ಕೆ ನಿಮ್ಮಲ್ಲಿ ಏನಿದೆಯೋ ಅದನ್ನು ಯಾವತ್ತೂ ಅಷ್ಟೇ ಯಾರ ಕೈಲಿ ಹೇಳ್ಕೊಳ್ಳೋದಿಕ್ಕೆ ಹೋಗಬೇಡಿ. ಯಾವತ್ತೂ ನಾವು ಇಲ್ಲದೇ ಇರೋ ಹಾಗೆ ಬದುಕ್ತಾ ಹೋಗಬೇಕು. ದೇವರು ನಮಗೇನು ಇಲ್ಲದೇ ಇರುವಾಗ ಯಾವ ಥರ ಜೀವನ ಕೊಟ್ಟಿರ್ತಾರೋ, ಎಲ್ಲ ಇರಬೇಕಾದ್ರೂ ನಾವು ಅದೇ ಥರ ಜೀವನನೇ ನಾವು ಸಾಗಿಸ್ಬೇಕು. ದೇವ್ರು ಇವತ್ತೇನೋ ನಮಗೆ ಕೊಟ್ಟಿದ್ದಾರೆ ಅಂತಂದ್ಬಿಟ್ಟು ನಾವು ಆರ್ಭಟ ಆಡೋದಲ್ಲ, ಆಯಿತಾ? ನಮಗೆ ಕಷ್ಟ ಇರಲಿ, ಸುಖ ಇರಲಿ, ಒಂದೇ ಥರ ಇರಬೇಕು ಮನುಷ್ಯ. ಕಷ್ಟ ಬಂದಾಗ ಕುಗ್ಗೋದು, ಸುಖ ಬಂದಾಗ ಹಿಗ್ಗೋದು, ಮತ್ತು ಕೆಳಗಿರೋರನ್ನ ಕಾಲು ಕೆಳಗೆ ಹಾಕೊಂಡು ತುಳಿಯೋದು, ಒಬ್ರಿಗೆ ಅನ್ಯಾಯ ಮಾಡೋದು, ಒಬ್ರು ತಲೆ ಒಡೆಯೋದು, ಒಬ್ರಿಗೆ ಮೋಸ ಮಾಡೋದು, ಇದನ್ನ ಯಾವುದು ಅಷ್ಟೇ ಮಾಡ್ದಿರ ಒಬ್ಬ ಮನುಷ್ಯ ನ್ಯಾಯ ನೀತಿ ಅಂತ ಯಾವ ಮನುಷ್ಯ ಸತ್ಯ ದಾರಿನಲ್ಲಿ ನಡೀತಾನೋ ಅಂಥವನು ಯಾವತ್ತಿದ್ರೂ ಕೆಳಗೆ ಬೀಳೋದಿಲ್ಲ. ಅವನು ಜೀವನ ಪೂರ್ತಿ ಹಚ್ಚ ಹಸಿರಾಗಿಟ್ಟಿರ್ತಾರೆ ಭಗವಂತ. ಇದು ನನ್ನ ಅನುಭವದ ಮಾತು. ನೋಡಿ, ಇವತ್ತು ನಿಮಗೆ ಕಷ್ಟ ಕೊಟ್ಟಿದ್ದಾರಾ, ನಾಳೆ ಅದೇ ಒಂದು ಸುಖ ಅನ್ನೋದು ಕೊಟ್ಟೆ ಕೊಡ್ತಾರೆ, ಆಯಿತಾ? ಯಾಕೆಂತಂದರೆ ನಾನು ನಂಬಿದ್ದಂಥ ದೇವರು ನನ್ನ ಕೈ ಬಿಡಲಿಲ್ಲ. ನಾನು ದೇವರು ನಂಬಿದೆ, ನಾನು ದೇವ್ರು ನನ್ನ ಕೈ ಬಿಡಲಿಲ್ಲ. ನಾನು ಅದಕ್ಕೆ ನಿಮ್ಗೆ ಹೇಳ್ತಾ ಇರೋದು ನೋಡಿ, ನೀವು ಸಾವು ನನಗೆ ಸಾವು ಕೊಡಬಾರ್ದ ದೇವರು ಅಂತ ಇನ್ನೊಂದ್ಸತಿ ಯಾವತ್ತೂ ಅಷ್ಟೇ ನಿಮ್ಮ ಬಾಯಿಲ ಮಾತು ಬರಬಾರ್ದು. ಯಾವತ್ತು ಒಳ್ಳೆಯವ್ರಿಗೆ ಒಳ್ಳೆಯದೇ ಆಗುತ್ತೆ. ಇವತ್ತು ನಿಮ್ಗೆ ಕಷ್ಟ ಇರ್ಬೋದು, ನಾಳೆ ಸುಖ ಅನ್ನೋದು ಕೊಟ್ಟೆ ಕೊಡ್ತಾರೆ. ನಾನು ಈ ರೀತಿ ಮಾತಾಡಬೇಕಾದ್ರೆ ರಾಯರು ಪ್ರಸಾದ ತಲೆ ಮೇಲಿಂದ ಬೀಳ್ತು. ಇದು ರಾಯರದಂತೂ ಅಲ್ವೇ ಅಲ್ಲ, ಬೇರೆ ಏನೋ ಒಂದು ಸಮಸ್ಯೆ ಇರಬೇಕು. ಆ ಸಮಸ್ಯೆ ಏನು ಅಂತ ನೀವು ಕಂಡುಹಿಡಿತಾ ಹೋಗಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮೆಲ್ರಿಗೂ ರಾಯರು ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ನೀವು ಕೇಳಿದಂಥ ವರ ಕೊಡಲಿ ಅಂತ ಕೇಳ್ಕೊತೀನಿ.